ಟಿಕೆಟ್ ಘೋಷಣೆ ಆಗೋಕ್ಕಿಂತ ಮೊದಲು ಈ ರೋಲನ್ನ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗುತ್ತಾ, ಈ ಚಾಲೆಂಜಸ್ ಎದುರಿಸಕ್ಕಾಗುತ್ತಾ ಅಂತ ನಾನು ಕೇಳಿದೆ. ಆಯ್ತಾ? ಅಲ್ಲ, ಒಂದು ನಿಮಿಷ. ಅದನ್ನ ನಾನು ಯಾರಿಗೋ ಟಾಂಗ್ ಕೊಟ್ಟೆ, ಇನ್ ಮಾಡಿದೆ, ಚುಚ್ಚಿದೆ, ಇದೆಲ್ಲ ಹೇಳಕ್ ಹೋಗ್ಬಿಡಿ. ನಾನು ವಿಚಾರ ಹೇಳಿದ್ದು, ನನ್ನ ಟಿಕೆಟ್ನ ಅನೌನ್ಸ್ ಮಾಡೋದಕ್ಕಿಂತ ಪೂರ್ವ ಅಲ್ಲ, ಪ್ಲೀಸ್. ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷಪ್ಪ. ಆಯ್ತು ಆಯ್ತು, ಇರ್ಲಿ ಬಿಡು. ನಾನು ನಮ್ಮ ದೋಸ್ತ ತಮಾಷೆ ಕೇಳ್ತೀನಿ ಬಿಡು. ನೀವು ಜನತಾ ಪ್ರತಿನಿಧಿಯಾಗಿ ಮತ್ತು ರಾಜನಾಗಿ ಎರಡೂ ರೋಲನ್ನು ಪ್ಲೇ ಮಾಡೋಕ್ಕಲ್ಲ, ಒಂದನ್ನು ಪ್ಲೇ ಮಾಡಬೇಕಾಗುತ್ತೆ. ಗುರುರಾಜ್ ಅವರು ಪ್ರಶ್ನೆನ ಅದನ್ನು ಕೇಳಿದ್ರು ಅಂತ ಅಷ್ಟೇ ಕೇಳಿದ್ದು. ಅದನ್ನು ನೀವು ಯಾರು ಅನ್ಯತಾ ಭಾವಿಸ್ಬೇಡಿ. ನನಗೆ ಪಕ್ಷ ನನಗೆ ತಾಯಿ ಇದ್ದಾಗೆ. ನಾ ಹಾಗಾದ್ರೆ ಪಕ್ಷಕ್ಕೂ ದ್ರೋಹ ಮಾಡಲ್ಲ, ಪಕ್ಕದವರಿಗೂ ದ್ರೋಹ ಮಾಡಲ್ಲ. ನಾನು ಪಕ್ಷದ ಲಾಯಲ್ ಸೋಲ್ಜರು. ಹಾಗಾಗಿ ಈಗ ಅದೇ ಪ್ರಶ್ನೆನ ಪುನರಾವರ್ತನೆ ಮಾಡೋದು ಬೇಡ ಅಂತ ಅಷ್ಟೇ ಕೇಳಿ. ಅವ್ರು ಏನಂತ ಹೇಳಿದ್ದಾರೆ, ನಾನು ಅರಮನೆಯಿಂದ ಹೊರಗೆ ಬಂದು ಎಲ್ಲ ಸಂಸದರು ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಆ ಥರ ನಿರ್ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಆ ಪ್ರಶ್ನೆಗೆ ಉತ್ತರ ಸಿಕ್ಕ. ಅದೇ 2024 ಮಾರ್ಚ್ 13 ಅದೇ ದಿನ ಯದುವೀರ್ ಅವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಮಾಡಬೇಕು, ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. 10 ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನಂಗೆ ಟಿಕೆಟ್ ಕೊಟ್ಟಿರಲಿಲ್ಲ. 10 ವರ್ಷದ ನಂತರನೂ ನನ್ನನ್ನು ಕೇಳಿ ಬೇರೆಯವ್ರಿಗೆ ಕೊಡ್ಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ. ಅಣ್ಣ, ಇವತ್ತು ಯಾಕೆ ನೀನು ನನ್ನ ದೋಸ್ತ ದುಶ್ಮನ, ಯಾಕೆ ಈ ಥರ ಕಾಟ ಕೊಡ್ತಾ ಇದೀಯಾ? ನೀನು ಯಾವ್ದೋ ಒಂದು ಬೇರೆ ಜೊತೆ ಸೇರಿಸ್ಕೊಂಡಿದ್ದೀಯ. ಕಾರ್ಯಕರ್ತರು ನನಗೋಸ್ಕರ ಬ್ಯಾನರ್ ಬಂಟಿಂಗ್ ಕಟ್ಟಿದ್ರೆ ಅವ್ರ ಜೊತೆ ನಾನು ಸೇರ್ಬಿಟ್ಟು ಕಟ್ಟಿ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿನ ಗೆಲ್ಸೋದು ಅಷ್ಟೇ ನಮ್ಗಿರುವಂಥದ್ದು. ನಮ್ಮ ಪಕ್ಷದಲ್ಲಿ ಖಂಡಿತ ಯಾವ ಒಡಕು ಇಲ್ಲ, ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ. ಫೋಟೋ ಜರ್ನಲಿಸ್ಟ್ ಅನ್ನು ನಾನು ಅದೇ ವೃತ್ತಿ ಮಾಡ ರವಿ, ಫೋಟೋ ಜರ್ನಲಿಸ್ಟ್ಗಳಿಗೂ ರಿಪೋರ್ಟರ್ಗೂ ವ್ಯತ್ಯಾಸ ಇಲ್ವೇನಾ? ಬೇಡ, ಆಯ್ತು, ಇರ್ಲಿ ಬಿಡಿ. ಆಯ್ತು, ಕೇಳಿದ್ರಲ್ಲ, ಒಂದು ಮಾತು ಹೇಳ್ತೀನಿ. ನನ್ನ ಟಿಕೆಟ್ನ ಅನೌನ್ಸ್ ಮಾಡೋದಕ್ಕಿಂತ ಪೂರ್ವ ಅಲ್ಲ, ಪ್ಲೀಸ್. ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷಪ್ಪ. ಆಯ್ತು ಆಯ್ತು, ಇರ್ಲಿ ಬಿಡು. ನಾನು ನಮ್ಮ ದೋಸ್ತ ತಮಾಷೆ ಕೇಳ್ತೀನಿ ಬಿಡು. ಯಾದವ್ ಯಾಕಂತೀಯ ನೋಡಿ, ಟಿಕೆಟ್ ಘೋಷಣೆ ಆಗೋಕ್ಕಿಂತ ಮೊದಲು ಈ ರೋಲನ್ನ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗುತ್ತಾ, ಈ ಚಾಲೆಂಜಸ್ ಎದುರಿಸಕ್ಕಾಗುತ್ತಾ ಅಂತ ನಾನು ಕೇಳಿದೆ. ಆಯ್ತಾ? ಅಲ್ಲ, ಒಂದ್ ನಿಮಿಷ. ಅದನ್ನ ನಾನು ಯಾರಿಗೋ ಟಾಂಗ್ ಕೊಟ್ಟೆ, ಇನ್ ಮಾಡಿದೆ, ಚುಚ್ಚಿದೆ, ಇದೆಲ್ಲ ಹೇಳಕ್ ಹೋಗ್ಬಿಡಿ. ನಾನು ವಿಚಾರ ಹೇಳಿದ್ದು, ಈ ರೋಲಿಗೆ ನೀವು ಪ್ರಿಪೇರ್ ಆಗಿದ್ದೀರಾ ಅನ್ನೋದು ಒಂದೇ ಒಂದು ಪ್ರಶ್ನೆ. ಅವಾಗ ನೀವು ಜನತಾ ಪ್ರತಿನಿಧಿಯಾಗಿ ಮತ್ತು ರಾಜನಾಗಿ ಎರಡೂ ರೋಲನ್ನು ಪ್ಲೇ ಮಾಡೋಕ್ಕಲ್ಲ, ಒಂದನ್ನು ಪ್ಲೇ ಮಾಡಬೇಕಾಗುತ್ತೆ. ಗುರುರಾಜ್ ಅವರು ಪ್ರಶ್ನೆನ ಅದನ್ನು ಕೇಳಿದ್ರು ಅಂತ ಅಷ್ಟೇ ಕೇಳಿದ್ದು. ಅದನ್ನು ನೀವು ಯಾರು ಅನ್ಯತಾ ಭಾವಿಸ್ಬೇಡಿ. ಆನಂತರ ಅವರಿಗೆ ಟಿಕೆಟ್ ಅನೌನ್ಸ್ ಆದ ನಂತರ ನಾನೇ ಅವರಿಗೆ ಖುದ್ದಾಗಿ ಕರೆ ಮಾಡಿ ನಿಮ್ಮ ಎಲೆಕ್ಷನ್ ಏಜೆಂಟಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ಪಕ್ಷ ನನಗೆ ತಾಯಿ ಇದ್ದಾಗೆ. ನಾ ಹಾಗಾದ್ರೆ ಪಕ್ಷಕ್ಕೂ ದ್ರೋಹ ಮಾಡಲ್ಲ, ಪಕ್ಕದವರಿಗೂ ದ್ರೋಹ ಮಾಡಲ್ಲ. ನಾನು ಪಕ್ಷದ ಲಾಯಲ್ ಸೋಲ್ಜರು. ಹಾಗಾಗಿ ಈಗ ಅದೇ ಪ್ರಶ್ನೆನ ಪುನರಾವರ್ತನೆ ಮಾಡೋದು ಬೇಡ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಸರ್, ನಿಮಗೆ ಕೊನೆಗಾದ್ರೂ ಉತ್ತರ ಸಿಕ್ಕಿದೆ ಸರ್.
ಹೇಳಿಕೆ ಕೊಟ್ಬಿಟ್ಟಿದ್ರಿ, ಹೇಳಿಕೆ ಕೊಟ್ಟಿರೋ ಉಪಯೋಗಿಸ್ಕೊಂಡ್ರೆ ಅವರ ನಿಮ್ಮ ಹೇಳಿಕೆಯಿಂದ ಅವರು ಹೇಳಿರೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋದು.
ಪ್ರತಾಪ್ ಅವರೇ, ಸರ್, Pratap sir, ನಿಮ್ಗೆ ಕೊನೆಗಾದ್ರೂ ಉತ್ತರ ಸಿಕ್ಕಿದೆ ಸರ್? ನಿಮ್ಗೆ ಯಾಕೆ ಟಿಕೆಟ್ ತಪ್ಪಿತು ಅನ್ನೋ ವಿಚಾರ ತಮ್ಗೆ ಯಾರು ಕೊನೆಗೆ ಉತ್ತರ ಸಿಕ್ಕಿದೆ ಸರ್?
ನೋಡಿ,
Sir,
ಆಯ್ತು, ಒಂದೇ ನಿಮಿಷ ತಗೊಳ್ಳಿ. ಆಯ್ತು, ಒಂದೇ ಒಂದ್ಸಲ ಕೇಳ್ಬಿಡ್ತೀನಿ.
MP sir,
ನನ್ನ ನೀನು ಕೇಳ್ಬಿಡಿ, ಅದು ಸಂವಾದ ಇರೋದು.
ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ ಸರ್.
ಈಗ ಅಲ್ಲ, ನಮ್ಮ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಇಷ್ಟೇ ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಸರ್. ಸರ್, ಇಲ್ಲ ಸರ್, ಒಂದ್ ನಿಮಿಷ. ನಿಮ್ಮ ಅನುಮಾನಗಳನ್ನೇನು ವ್ಯಕ್ತಪಡಿಸಿದ್ರಲ್ಲ, ಅದಕ್ಕೆ ಉತ್ತರ ಸಿಕ್ಕಿದ್ಯಾ ಅಂತ ಅಷ್ಟೇ ಪ್ರಶ್ನೆ.
ಈಗ ಅವ್ರು ಏನಂತ ಹೇಳಿದ್ದಾರೆ, ನಾನು ಅರಮನೆಯಿಂದ ಹೊರಗೆ ಬಂದು ಎಲ್ಲಾ ಸಂಸದರು ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಆ ಥರ ನಿರ್ವಹಿಸ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಆ ಪ್ರಶ್ನೆಗೆ ಉತ್ತರ ಸಿಕ್ಕಾಯ್ತು.
ಸರ್, 10 ವರ್ಷ ಸರ್, 10 ವರ್ಷ, ಒಂದ್ ನಿಮಿಷ, 10 ವರ್ಷ ಸರ್, 10 ಸರ್, ಸರ್, ಒಂದ್ ನಿಮಿಷ ಸರ್, 10 ವರ್ಷ ಅಭಿವೃದ್ಧಿ ಕಾರ್ಯ ಮಾಡಿದ್ರಿ ಸರ್.
ಈಗ ಅವ್ರನ್ನ ಮುಗಿಸಿ ಆಮೇಲೆ ಮಾತಾಡೋಣ. ಈಗ ಲಾಸ್ಟ್ ನಮ್ಮ ಒಂದು
28, 28, ಅಲ್ಲಲ್ಲ ಸರ್, ಇದು ಕ್ಲಾರಿಫೈ ಪ್ರಶ್ನೆ ಸರ್, ಒಂದ್ ನಿಮಿಷ ಸರ್, ಪ್ರಶ್ನೆ 28ಕ್ಕೆ 28 ಕ್ಷೇತ್ರದಲ್ಲೂ sir, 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 28 ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯ ಮಾಡಿದ್ರಿ ಅಂತ ಹೇಳಿದ್ರಿ ಸರ್.
Pratap sir, Pratap sir, sir, Pratap sir, sir, sir,
ಏನು ಅರ್ಥ ಆಗ್ತಾ ಇಲ್ಲ.
28 ಕ್ಷೇತ್ರದ ಒಂದ್ ನಿಮಿಷ
sir, Pratap Pratap sir,
ಏನ್ ತಪ್ಪದ?
sir, 28 ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯ ಮಾಡಿದ್ರಿ ಅಂತ ಹೇಳಿದ್ರಿ.
ಕೊನೆಗಾದ್ರೂ ಸರ್, ಸರ್ ತಮ್ಗೆ ಸರ್ ಪ್ರತಾಪ್ ಸರ್, Pratap sir, ತಮ್ಗೆ ಹೈಕಮಾಂಡ್ ಏನಾದ್ರು ಕ್ಲಿಯರ್ ಮಾಡ್ತಾ ತಮ್ಗೆ ಯಾಕೆ ಟಿಕೆಟ್ ತಪ್ಪಿಸಿದೀರಿ ಅಂತ ತಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ
ಟಿಕೆಟ್ ಯಾರು ತಪ್ಪಿಸಿದ್ರು ಹಾಗಾದ್ರೆ ಅನ್ನೋದು ಹೇಳಿ ಸರ್.
ಈಗ ಇಷ್ಟೇ ಆಯ್ತು, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. 2014 ಮಾರ್ಚ್ 13ನೇ ತಾರೀಕು ಪಕ್ಷ ನನ್ನನ್ನು Kodagu ಮತ್ತು Mysuru ಇನ ಅಭ್ಯರ್ಥಿಯಾಗಿ ಘೋಷಣೆನ ಮಾಡ್ತು. ಅವ್ರು ಘೋಷಣೆ ಮಾಡಬೇಕಾದ್ರೆ Mysuru ಲ್ಲಿ ಯಾರನ್ನಾರು ಕೇಳಿದ್ರ? ಯಾರನ್ನೂ ಕೇಳಲಿಲ್ಲ. ನನ್ನನ್ನು ಕೇಳಿದ್ರ ನೀನು ಕೊಟ್ಟೆ ಕೊಡ್ತೀವಿ ಅಂತ ನನಗೆ ಹೇಳಿದ್ರ? ಇಲ್ಲ. ಅವತ್ತು ನಾನು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆನ ಮಾಡ್ತು, ನಾನು ಕಳಿಸಿದ್ರು. ಇಲ್ಲೆಲ್ಲ ಕೂತಿರೋರು ಕೂಡ ದುಡಿದು ನನ್ನನ್ನು ಗೆಲ್ಸಿದ್ರು. 10 ವರ್ಷ MP ಮಾಡಿದ್ದಾರೆ. ಅದೇ 2024 ಮಾರ್ಚ್ 13 ಅದೇ ದಿನ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಮಾಡಬೇಕು, ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. 10 ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನಂಗೆ ಟಿಕೆಟ್ ಕೊಟ್ಟಿರಲಿಲ್ಲ. 10 ವರ್ಷದ ನಂತರನೂ ನನ್ನನ್ನು ಕೇಳಿ ಬೇರೆಯವ್ರಿಗೆ ಕೊಡ್ಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ.
ಸರ್, ಅವಾಗ ಸಾಮಾನ್ಯ Pratap Simha ಈಗಲ್ಲ ಸರ್. 10 ವರ್ಷ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ, ತಾವು ಉತ್ತರ ಕೇಳಲ್ಲ. ಅದು ಕ್ಷೇತ್ರದ ಜನರಿಗೆ ಉತ್ತರ ಕೊಡುವಂತದ್ದು. ಯಾಕೆ Pratap Simha ಗೆ ಟಿಕೆಟ್ ತಪ್ಪಿದೆ ಅಂತ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ. Pratap Simha ಅವ್ರು ಕೇಳದೆ ಇದ್ರು 14ರಲ್ಲಿ ತಾವು ಏನು ಗೊತ್ತಿರಲಿಲ್ಲ ಕ್ಷೇತ್ರದವ್ರಿಗೆ, ತಾವು ಟಿಕೆಟ್ ಕೊಟ್ರು, ಸರ್ಪ್ರೈಸ್ ಆಗಿ ಕೊಟ್ರು, ಓಕೆ. ಈಗ ಯಾಕೆ ಸರ್ಪ್ರೈಸ್ ಆಗಿ ತೆಗೆದ್ರು ಅನ್ನೋ ಪ್ರಶ್ನೆ.
ಈಗ 10 ವರ್ಷದಲ್ಲಿ ಎಲ್ಲರ ನಿರೀಕ್ಷೆ ಮೀರಿ ಕೆಲಸವನ್ನು ಮಾಡಿ ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ.
ಸರ್, ಕೆಲಸ
ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾರು ಸಪೋರ್ಟ್ ಪಕ್ಷದವರೇ ಯಾರು ಸಪೋರ್ಟ್
ಕೆಲಸ ಮಾತಾಡ್ಬೇಕು.
ಅಣ್ಣ, ಇವತ್ತು ಯಾಕೋ ನೀನು ನನ್ನ ದೋಸ್ತ ದುಶ್ಮನ, ಯಾಕೆ ಈ ಥರ ಕಾಟ ಕೊಡ್ತಾ ಇದೀಯಾ?
ಅರ್ಧಕ್ಕೆ ಕಟ್ ಮಾಡ್ತಿರೋದ್ರಿಂದ
ನೀನು ಯಾವ್ದೋ ಒಂದು ಬೇರೆ ಜೊತೆ ಸೇರಿಸ್ಕೊಂಡಿದ್ಯಾ?
ಇಲ್ಲ, ಆಮೇಲೆ ನಮಗ್ ಕಾಡ್ತಾ ಇರ್ತಾರೆ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅರ್ಧಕ್ಕೆ ಕಟ್ ಮಾಡ್ಬಿಡಿ ಪೂರ್ತಿ ಮಾತಾಡೋದು.
ಆಮೇಲೆ ಹೇಳ್ತೀವಿ ಬಾ ನಿಂಗೆ.
10 ವರ್ಷದಲ್ಲಿ ನಿರೀಕ್ಷೆಗೆ ಮೀರಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇವತ್ತು ಇಡೀ ನನ್ನ ಕ್ಷೇತ್ರದಾದ್ಯಂತ, ಕ್ಷೇತ್ರದ ಆಚೆಗೂ ಕೂಡ ನನ್ನ ಬಗ್ಗೆ ಒಂದು ಸಹಾನುಭೂತಿ ವ್ಯಕ್ತವಾಗಿದೆ. ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿದ್ಮೇಲೆ ಪಕ್ಷಕ್ಕೆ ಅನ್ಸಿರ್ಬೋದು, ಇವಾಗ ಪಕ್ಷ, ಇವಾಗ ಒಬ್ಬ MP ಆಗಿ ಇಷ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದಾನೆ, ಪಕ್ಷ ಸಂಘಟನೆ ಮಾಡಿ. ಇವಾಗ ಇಲ್ಲಿ ಇಷ್ಟು ಶಕ್ತಿ ತೋರಿಸಿದ್ಯಾ, ಪಕ್ಷ ಸಂಘಟನೆಯಲ್ಲೂ ಆ ಶಕ್ತಿನ ತೋರಿಸುವಂತ ನನಗೆ ಬೇರೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಮತ್ತು ಕಾರ್ಯಕರ್ತರು ನನಗೋಸ್ಕರ ಬ್ಯಾನರ್ ಬಂಟಿಂಗ್ ಕಟ್ಟಿದ್ರೆ ಅವ್ರ ಜೊತೆ ನಾನು ಸೇರ್ಬಿಟ್ಟು ಕಟ್ಟಿ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿನ ಗೆಲ್ಸೋದು ಅಷ್ಟೇ ನಮ್ಗಿರುವಂಥದ್ದು. 10 ವರ್ಷ ಸಂಸದನಾಗಿ ಅದಕ್ಕೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದೀನಿ. ಈಗ ಅದ್ಭುತವಾಗಿ ಪಕ್ಷ ಕಟ್ಟುವ ಕೆಲಸವನ್ನು ಮಾಡಬೇಕು ಅನ್ನೋ ಜವಾಬ್ದಾರಿನ ನನಗೆ ಕೊಟ್ಟಿದೆ.
ಕಾರ್ಯಕರ್ತರಿಗೆ ಗೊಂದಲ ಏನಂತಂದ್ರೆ ಟಿಕೆಟ್ ಅನೌನ್ಸ್
ಇದಲ್ದೇನೆ ನಿಮ್ಗೆ ತಪ್ಪೋದಕ್ಕೆ ಕಾರಣ ರಾಮದಾಸ್ ಅವರಿಗೆ ವಿರೋಧ ಮಾಡ್ಕೊಂಡಿದ್ರಿ ನೀವು ಅವಾಗ ಅಂತ ಅನ್ನೋದು ಒಂದು ಓಡ್ತಾ ಇದೆ. ಈಗ ಅದು ರಾಮದಾಸ್ ಅವರು ನೀವು ಇಬ್ರು ಕ್ಲಾರಿಫಿಕೇಶನ್.
ನೀವು ಆ ಪ್ರಶ್ನೆ ನೀವು ರಾಮದಾಸ್ ಅವ್ರನ್ನ ಕೇಳಿ.
ಅವತ್ತು
ಆದ್ರೆ ರಾಮದಾಸ್ ಕೂಡ ನಾನು 2014ರಲ್ಲಿ ಬಂದಾಗ ಅವ್ರ ಮನೆಯಲ್ಲೇ ಒಂದು ಕಾಲ್ ಸೆಂಟರ್ ತರ ಓಪನ್ ಮಾಡಿ ಪ್ರತಿ ಪಂಚಾಯತಿ ಚೇರ್ಮನ್ಗಳಿಗೆ, ಎಲ್ಲ ಬೇರೆ ಪಕ್ಷದವರಾಗಿದ್ರು ಕೂಡ ಚೇರ್ಮನ್ಗಳಿಗೆ ಹಾಗೂ ಪಂಚಾಯತಿಯ ಸದಸ್ಯರಿಗೆ ಖುದ್ದಾಗಿ ಕರೆ ಮಾಡಿ ನನ್ನ ಪರವಾಗಿ ನಿಂತಿರುವಂತರು. ಹಾಗಾಗಿ ನೀವು ದಯವಿಟ್ಟು ನಮ್ಮ ಪಕ್ಷದಲ್ಲಿ ಖಂಡಿತ ಯಾವ ಒಡಕು ಇಲ್ಲ, ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ.
ಒಂದೆರಡು ದಿವಸ Pratap Simha ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದನ್ನ ಮುಂದುವರ್ಸ್ಕೊ ಹೋಗ್ತೀನಿ. ಮತ್ತು ಹೊರಗಡೆನೂ ಸಹ ನಾನು ಆಫೀಸ್ ಮಾಡೇ ಮಾಡ್ತೀನಿ, ಕಾಲೇಜ್ಗೂ ಬರ್ಬೋದು ಅಂತ ಇದಾಗಿ ಹೇಳಿದ್ದೀನಿ.
ಸರ್, Pratap Simha ಅವರು ಅತಿಯಾದ ಹಿಂದುತ್ವ ಕೊಡುವಂತಲ್ಲ ಸರ್, ಅತಿಯಾದ ಹಿಂದುತ್ವವನ್ನ ಯಾರ್ಯಾರು ಮಾಡಿದ್ರು ಅಷ್ಟು ಜನಕ್ಕೂ MP ticket miss ಆಗಿದೆ. ಇದು ಈಶ್ವರಪ್ಪ ಕೂಡ ಕೌಂಟರ್ ಮಾಡಿ ಹೇಳಿದ್ದಾರೆ. ಈಶ್ವರಪ್ಪ ಅದೇ ಆಗ್ಲಿ, ಕಟೀಲ್ ಅವರ ಅದೇ ಆಗ್ಲಿ, ಅನಂತಕುಮಾರ್ ಹೆಗಡೆ ಅದೇ ಆಗ್ಲಿ, Pratap Simha ಅವರ ಅದೇ ಆಗ್ಲಿ.
ಈಗ ಏನ್ ಗೊತ್ತಾ, ಇವತ್ತು ಈಗ ನಮ್ಮ ಇದು ಈ ಕಾರ್ಯಕ್ರಮದ ಒಂದ್ ರೀತಿ ಮದುಮಗ ಇವರು, ನನ್ನನ್ನು ಯಾಕೆ ನೀವು ಬರ್ತಾ ಇದ್ರಿ ಇವಾಗ ಅವ್ರನ್ನ ಕೇಳಿ.
ನೀವು ಎರಡು
ಒಂದು ಮುನ್ಸಿ ಅಂತ ಇವನು.